ನಮ್ ಕಡೆ ರಾತ್ರಿ ಲೇಟ್ ಆದ್ರೆ ಬಸ್ಸು ಅಂದ್ರೆ ಅದೇ ಗತಿ ಬಿಡ್ರಿ. ಖಾಲಿ. ಬರೀ ನಾನು ಮತ್ತೆ ಕಂಡಕ್ಟರ್ ಅಷ್ಟೇ. ಅಯ್ಯೋ, ಮದಕೊತ್ತಾಯಿತೆ ಏನು ಈ ರಾತ್ರಿ ಅನ್ಕೊಂಡೆ. ಒಮ್ಮೆ ಆತನ ಟಿಕೆಟ್ ಕೊಡೋ ಕೈ ನನ್ನ ಕಡೆ ಬಂತು. ಮತ್ತೆ ಬದ್ಲಾಯ್ತು. ಅದು ರಾತ್ರಿ 9 ಗಂಟೆ ಮೇಲೆ ಇರಬೇಕು. ಊರಿಂದ ನಮ್ಮೂರಿಗೆ ಹೊರಟಿದ್ದೆ. Highway bus. ಸಾಮಾನ್ಯವಾಗಿ ಈ ಟೈಮ್ಗೆ ಬಸ್ ಫುಲ್ ಇರ್ತಿತ್ತು. ಆದ್ರೆ ಅಂದು ಗೊತ್ತಿಲ್ಲ ಯಾಕೋ ಬೆರಳೆಣಿಕೆಯಷ್ಟು ಜನ. ನಾನು ಹತ್ತಿ ಹಿಂದಿನ ಸೀಟ್ ಹಿಡಿದು ಕೂತೆ. ಜನ ಇದ್ದರೂ ಇಲ್ಲದಂತಿದ್ದರು. ಲೈಟ್ ಮಬ್ಬಾಗಿತ್ತು. ಬಸ್ಸಿನ ಇಂಜಿನ್ ಸದ್ದು ಬಿಟ್ಟರೆ ಬೇರೆ ಶಬ್ದ ಇರಲಿಲ್ಲ. ಹೊರಗಡೆ ಕತ್ತಲು, ಅದರ ಜೊತೆ ಆಗಾಗ ಮರಗಳು ಹಿಂದಕ್ಕೆ ಹೋಗೋದು. ಕಂಡಕ್ಟರ್ ಅಷ್ಟು ಹೊತ್ತಿಗೆ ನನ್ನ ಹತ್ತಿರ ಬಂದ್ರು. ಖಾಕಿ ಯೂನಿಫಾರ್ಮ್. ಮಾಮೂಲಿ ಕಂಡಕ್ಟರ್ಗಳಿಗಿಂತ ಚೂರು ಡಿಫರೆಂಟ್ ಅನಿಸ್ತು. ಅವರ ಮೈಕಟ್ಟು, ನಿಲ್ಲೋ ಸ್ಟೈಲ್, ಕಣ್ಣುಗಳು. ಏನೋ ಒಂಥರ ಸೆಳೆತ ಇತ್ತು. ಅವರು ನನ್ನ ಸೀಟ್ ಹತ್ತಿರ ಬಂದು ನಿಂತಾಗ ಅವರ ಮೈಯಿಂದ ಒಂದು ತರಹದ ವಾಸನೆ ಬಂತು. ಪರ್ಫ್ಯೂಮ್ ಅಲ್ಲ, ಏನೋ ಫ್ರೆಶ್ ಆಗಿರೋ ಹಾಗೆ, ಮಣ್ಣಿನ ವಾಸನೆ ಬೆರೆತ ಹಾಗೆ. ಅದು ನನ್ನ ಮೂಗಿಗೆ ಹಿತ ಅನಿಸಿತು. ಎಲ್ಲಿಗೆ ಹೋಗ್ಬೇಕು ಅಂತ ಕೇಳಿದರು. ಧ್ವನಿ ಗಡುಸಾಗಿ ಇತ್ತು, ಆದ್ರೆ ಒಂಥರ ಮ್ಯಾಜಿಕ್ ಇತ್ತು ಅದರಲ್ಲಿ. ನಾನು ನಮ್ಮೂರ ಹೆಸರು ಹೇಳಿದೆ. ಅವರು ಟಿಕೆಟ್ ಬುಕ್ ನೋಡುತ್ತಾ ನಿಂತಿದ್ದರು. ಅವರ ಕಣ್ಣುಗಳು ಒಮ್ಮೆ ನನ್ನನ್ನು ನೋಡಿ ಮತ್ತೆ ಬುಕ್ ಮೇಲೆ ಬಂತು. ಅವರ ಕಣ್ಣುಗಳು ನನ್ನನ್ನು ನೋಡಿ ಮತ್ತೆ ಬೇರೆ ಕಡೆ ತಿರುಗಿದಾಗ ನನಗೆ ಏನೋ ಒಂಥರ ಫೀಲ್ ಬಂತು. ಕರೆಂಟ್ ಹೊಡೆದ ಹಾಗೆ. ಸಣ್ಣ ನಗು ಬಂತು ನಂಗೆ. ಅವರನ್ನ ಗಮನಿಸೋಕೆ ಶುರು ಮಾಡಿದೆ. ಅವರು ಹಿಂದಕ್ಕೆ ಹೋಗಿ ಕಂಡಕ್ಟರ್ ಸೀಟ್ ಹತ್ತಿರ ನಿಂತರು. ಅವರು ನಿಂತಿದ್ದ ಸ್ಟೈಲ್ ನೋಡಿ. ಒಂದು ಕೈಯಲ್ಲಿ ಟಿಕೆಟ್ ಬುಕ್, ಇನ್ನೊಂದು ಕೈಯನ್ನು ಬಸ್ಸಿನ ಕಂಬಕ್ಕೆ ಒರಗಿ ನಿಂತಿದ್ದರು. ಅವರ ಮೈಕಟ್ಟು ಎದ್ದು ಕಾಣ್ತಿತ್ತು. ಖಾಕಿ ಅಂಗಿ ಅವರ ಮೈಗೆ ಅಂಟಿಕೊಂಡ ಹಾಗೆ ಇತ್ತು. ಭುಜಗಳು ಅಗಲವಾಗಿ ಕಾಣ್ತಿತ್ತು. ಹೀಗೆ ನಿಂತಾಗ ಅವರ ಬಟ್ಟೆ ಒಗೆಯೋ ಮನೋಭಾವ ಎದ್ದು ಕಾಣ್ತಿತ್ತು. ಅಂದ್ರೆ ಅವರ ಶರ್ಟ್ ಟೈಟ್ ಆಗಿ ಅವರ ಮೈಯ ಬಾಗುಗಳು ಕಾಣೋ ಹಾಗೆ ಇತ್ತು. ನನಗೆ ನಗು ಬಂತು. ನಾನು ಬಸ್ಸಿನ ಕಿಟಕಿಯಿಂದ ಹೊರಗೆ ನೋಡ್ತಿದ್ದೆ. ಆದ್ರೆ ನನ್ನ ಕಣ್ಣುಗಳು ಅವರನ್ನು ಹಿಂಬಾಲಿಸ್ತಿದ್ದವು. ಅವರು ಬಸ್ಸಿನ ಪ್ರತಿ ಸ್ಟಾಪ್ ಹತ್ತಿರ ಬಂದಾಗ ಹೊರಗೆ ಇಣುಕಿ ನೋಡ್ತಿದ್ರು, ಯಾರಾದ್ರೂ ಇದ್ದಾರಾ ಅಂತ. ಆವಾಗ ಅವರ ಸೊಂಟದ ಬಾಗು ತಿರುಗುವ ರೀತಿ, ಅಯ್ಯೋ, ಏನೋ ಒಂಥರ ಸೆಳೆತ. ಅವರು ಚೂಡಿ ಬಿಕ್ಕೋ ಎಕ್ಸ್ಪ್ರೆಷನ್ನಲ್ಲಿ ನೋಡ್ತಿದ್ರು ಹೊರಗೆ. ಅದು ಯಾರನ್ನೂ ಹುಡುಕೋ ಹಾಗೆ. ಬಸ್ಸು ಹಳ್ಳಿಯ ರಸ್ತೆಯಲ್ಲಿ ಹೋಗ್ತಿತ್ತು. ದಾರಿ ತುಂಬಾ ತಿರುವುಗಳು. ಪ್ರತಿ ತಿರುವಿನಲ್ಲಿ ಬಸ್ಸು ಬಾಗಿದಾಗ ಅವರ ಮೈ ನನ್ನ ಕಡೆಗೆ ಸ್ವಲ್ಪ ಬಾಗಿದ ಹಾಗೆ ಆಗ್ತಿತ್ತು. ನನಗೆ ಏನೋ ಒಂಥರ ಫೀಲ್ ಬರ್ತಿತ್ತು. ಹೊಟ್ಟೆಯಲ್ಲಿ ಚಿಟ್ಟೆಗಳು ಹಾರಿದ ಹಾಗೆ. ನಾನು ಕೂತಿದ್ದ ಜಾಗದಿಂದ ಅವರು ಸ್ಪಷ್ಟವಾಗಿ ಕಾಣ್ತಿದ್ರು. ಅವರ ತಲೆಕೂದಲು, ಮುಖದ ಗಡುಸುತನ, ಕೆಳಗೆ ಪ್ಯಾಂಟ್ ಅವರ ಕಾಲಿಗೆ ಅಂಟಿಕೊಂಡ ಹಾಗೆ. ಅವರ ಸಾಮಾನು.
ಅಯ್ಯೋ, ಏನೋ ನೆನಪಾಗಿ ಹೋಯ್ತು. ಸಾರಿ ಸಾರಿ. ನಾನು ಬೇರೆ ಕಡೆ ನೋಡಲು ಪ್ರಯತ್ನಿಸಿದೆ. ಆದರೆ ಮನಸ್ಸು ಅವರ ಕಡೆಗೆ ಹೋಗ್ತಿತ್ತು. ರಾತ್ರಿ ಖಾಲಿ ಬಸ್ಸು, ನಾನು ಮತ್ತೆ ಅವರು. ಇಡೀ ಬಸ್ಸು ನಮಗೋಸ್ಕರನೇ ಓಡ್ತಿದೆಯಾ ಅನ್ನೋ ಫೀಲ್. ಅವರು ಒಮ್ಮೆ ಹಿಂದೆ ತಿರುಗಿ ನೋಡಿದರು. ನಾನು ಬೇಗನೆ ಕಿಟಕಿಯಿಂದ ಹೊರಗೆ ನೋಡಿದೆ. ಅವರು ನಗುತ್ತಿದ್ರಾ? ನನಗೆ ಗೊತ್ತಾಗಲಿಲ್ಲ, ಆದ್ರೆ ಅವರ ಕಣ್ಣುಗಳಲ್ಲಿ ಏನೋ ಇತ್ತು. ಅವರ ನಡಿಗೆ, ನಿಲ್ಲುವ ರೀತಿ, ಕೈ ಆಡಿಸುವ ಶೈಲಿ ಎಲ್ಲವೂ ಡಿಫರೆಂಟ್. ಮಾಮೂಲಿ ಕಂಡಕ್ಟರ್ಗಳು ಬರೀ ಟಿಕೆಟ್ ಕೊಟ್ಟು ಕೂರ್ತಾರೆ. ಆದ್ರೆ ಇವರು ಹಾಗಲ್ಲ, ಬಸ್ಸಿನಲ್ಲೇ ಓಡಾಡ್ತಿದ್ರು, ಡ್ರೈವರ್ ಜೊತೆ ಮಾತಾಡ್ತಿದ್ರು. ಅವರ ಧ್ವನಿ ಬಸ್ಸಿನ ತುಂಬಾ ತುಂಬಿ ಇತ್ತು. ನಾನು ನನ್ನ ಸೀಟಿನಲ್ಲಿ ಕೂತು ಅವರನ್ನು ನೋಡ್ತಿದ್ದೆ. ಅವರ ಪ್ಯಾಂಟ್ ಅವರ ಕಾಲಿಗೆ ಹೇಗೆ ಅಂಟಿಕೊಂಡಿದೆ, ಅವರು ಟಿಕೆಟ್ ಕೊಡೋಕೆ ಬಗ್ಗಿದಾಗ ಅವರ ಬೆನ್ನು ಹೇಗೆ ಬಾಗುತ್ತೆ, ಅವರ ಶರ್ಟ್ನಲ್ಲಿ ಅವರ ಮೈಕಟ್ಟು ಹೇಗೆ ಕಾಣಿಸುತ್ತೆ, ಎಲ್ಲವೂ ನನ್ನ ಕಣ್ಣಿಗೆ ಹಬ್ಬ ಅನಿಸ್ತಿತ್ತು. ಅಯ್ಯೋ, ಮದಕೋತಾಯ್ತಾ ಅಂತ ನಂಗೆ ನಾನೇ ಹೇಳಿಕೊಂಡೆ. ಅವರು ಒಮ್ಮೆ ನನ್ನ ಕಡೆ ಬಂದು ನೀವೊಬ್ಬರೇನಾ ಅಂತ ಕೇಳಿದರು. ನಾನು ಹೌದು ಅಂದೆ. ಅವರ ಕಣ್ಣುಗಳು ನನ್ನ ಕಣ್ಣುಗಳನ್ನು ನೋಡಿದವು. ಆ ನೋಟದಲ್ಲಿ ಏನೋ ಇತ್ತು, ಪ್ರಶ್ನೆ ಇತ್ತು, ಆಸೆ ಇತ್ತು. ಏನದು ಅಂತ ನನಗೆ ಗೊತ್ತಾಗಲಿಲ್ಲ. ಆದ್ರೆ ನನ್ನ ಮೈ ನಡುಗಿತು. ನಾನು ಮಾತು ಮುಂದುವರಿಸಲಿಲ್ಲ, ಬರೀ ಅವರ ಕಣ್ಣುಗಳನ್ನು ನೋಡಿದೆ. ಆ ನೋಟದಲ್ಲಿ ನಾನು ಕಳೆದು ಹೋದೆ. ಅವರು ನಕ್ಕರು. ಸಣ್ಣಗೆ, ತುಟಿಯಂಚಿನಲ್ಲಿ. ಆ ನಗು ನನ್ನ ಹೃದಯದಲ್ಲಿ ಏನೋ ಮಾಡಿತು. ಟಿಕೆಟ್ ತಗೊಳ್ಳಿ ಅಂದರು. ನಾನು ಬೇಗನೆ ದುಡ್ಡು ಕೊಟ್ಟೆ. ಟಿಕೆಟ್ ತಗೊಂಡೆ. ಅವರ ಬೆರಳು ನನ್ನ ಬೆರಳಿಗೆ ತಾಗಿತು. ಅಯ್ಯೋ, ಕರೆಂಟ್ ಹೊಡೆದ ಹಾಗೆ. ನಾನು ಬೇಗನೆ ಕೈ ಹಿಂದಕ್ಕೆ ತಗೊಂಡೆ. ಅವರು ನಗುತ್ತಾ ಹಿಂದಕ್ಕೆ ಹೋದರು. ನನ್ನ ಹೃದಯ ಜೋರಾಗಿ ಹೊಡ್ಕೊಳ್ಳೋಕೆ ಶುರು ಮಾಡಿತು. ಬಸ್ಸಿನ ಸದ್ದಿಗಿಂತ ನನ್ನ ಹೃದಯದ ಸದ್ದು ಜಾಸ್ತಿ ಕೇಳಿಸುತ್ತಿತ್ತು. ನಾನು ನಿಧಾನಕ್ಕೆ ಅವರನ್ನ ನೋಡಿದೆ. ಅವರು ನನ್ನನ್ನೇ ನೋಡ್ತಿದ್ರು. ಅವರು ನನ್ನನ್ನೇ ನೋಡ್ತಿದ್ರು ಅಂತ ಗೊತ್ತಾದಾಗ ನನಗೆ ಒಂಥರ ಫೀಲ್ ಬಂತು. ನಾಚಿಕೆನೋ ಖುಷಿನೋ ಗೊತ್ತಾಗಲಿಲ್ಲ. ನನ್ನ ಕೆನ್ನೆಗಳು ಕೆಂಪಾದವು. ನಾನು ಬೇಗನೆ ಕಿಟಕಿಯಿಂದ ಹೊರಗೆ ನೋಡಿದೆ. ಚಂದ್ರ ಬಾನಿನಲ್ಲಿ ಒಂಟಿಯಾಗಿ ನಗ್ತಿದ್ದ ಹಾಗೆ ಅನಿಸಿತು. ಬಸ್ಸು ಮುಂದಕ್ಕೆ ಹೋಯ್ತು. ಜನ ಹತ್ತೋರು ಇಳಿಯೋರು ಕಡಿಮೆ ಆಗ್ತಿದ್ರು. ಕೊನೆಗೆ ಬಸ್ಸಿನಲ್ಲಿ ನಾನು, ಡ್ರೈವರ್ ಮತ್ತೆ ಆ ಕಂಡಕ್ಟರ್ ಅಷ್ಟೇ ಉಳಿದಿದ್ವಿ. ಬಸ್ಸು ಇನ್ನೂ ಖಾಲಿ ಖಾಲಿ ಅನಿಸ್ತಿತ್ತು. ಆ ಖಾಲಿ ಜಾಗದಲ್ಲಿ ನಮ್ಮಿಬ್ಬರ ನಡುವಿನ ಟೆನ್ಷನ್ ತುಂಬಿಕೊಂಡ ಹಾಗೆ ಇತ್ತು. ಕಂಡಕ್ಟರ್ ಮತ್ತೆ ನನ್ನ ಹತ್ತಿರ ಬಂದ್ರು. ಈ ಸಲ ಟಿಕೆಟ್ ಕೊಡೋಕೆ ಅಲ್ಲ, ಬರೀ ಹಂಗೆ. ಬಂದು ನನ್ನ ಸೀಟ್ ಹತ್ತಿರ ನಿಂತರು. ಬಸ್ಸಿನ ಕಂಬವನ್ನು ಹಿಡಿದು ನಿಂತರು. ಅವರ ಕೈ ನನ್ನ ತಲೆ ಹತ್ತಿರ ಇತ್ತು. ಅವರ ಮೈಯ ವಾಸನೆ ಮತ್ತೆ ಬಂತು. ಈ ಸಲ ಇನ್ನೂ ಹತ್ತಿರ.
ಊರು ಇನ್ನೆಷ್ಟು ದೂರ ಇದೆ ಅಂತ ಕೇಳಿದರು. ಧ್ವನಿ ಇನ್ನೂ ಚೂರು ಮೃದುವಾಗಿತ್ತು. ನಾನು ಇನ್ನೊಂದು ಅರ್ಧ ಗಂಟೆ ಇರಬಹುದು ಅಂದೆ. ಅವರು ನಗುತ್ತಾ, ಹೌದಾ, ಟಿಕೆಟ್ ಇಲ್ಲ ಅಂದ್ರೆ ಹೆಂಗೆ ಅಂತ ಕೇಳಿದರು. ನನಗೆ ಅರ್ಥವಾಯಿತು ಅವರು ಏನು ಹೇಳ್ತಿದ್ದಾರೆ ಅಂತ. ಅವರು ಡಬಲ್ ಮೀನಿಂಗ್ನಲ್ಲಿ ಮಾತಾಡ್ತಿದ್ರು. ಟಿಕೆಟ್ ಇಲ್ಲ ಅಂದ್ರೆ ಮುಂದೆ ಹೋಗೋಕೆ ಬೇರೆ ವ್ಯವಸ್ಥೆ ಏನು ಅಂತ ಕೇಳ್ತಿದ್ರು. ನನ್ನನ್ನ ಕೆಣಕ್ತಿದ್ರು. ನಾನು ಬೇಗನೆ ತಲೆ ಎತ್ತಿ ಅವರನ್ನು ನೋಡಿದೆ. ಅವರ ಕಣ್ಣುಗಳಲ್ಲಿ ಅದೇ ತುಂಟತನ, ಅದೇ ಆಸೆ. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ನನ್ನ ಕೆನ್ನೆಗಳು ಮತ್ತೆ ಕೆಂಪಾದವು. ನಾನು ಬೇಗನೆ ತಲೆ ತಗ್ಗಿಸಿದೆ. ಅವರ ಕಣ್ಣು ನೋಡೋಕೆ ಆಗ್ಲಿಲ್ಲ. ಅವರು ನಕ್ಕರು. ಜೋರಾಗಿ ಅಲ್ಲ, ಸಣ್ಣಗೆ. ಆ ನಗು ಅವರ ಧ್ವನಿಯಲ್ಲೇ ಇತ್ತು. ಏನೋ ಮಾತಾಡ್ತಿಲ್ಲ ಅಂತ ಕೇಳಿದರು. ನಾನು ಸಣ್ಣ ಧ್ವನಿಯಲ್ಲಿ ಏನು ಮಾತಾಡೋದು ಅಂದೆ. ಅವರು ಟಿಕೆಟ್ ಇಲ್ಲ ಅಂದ್ರೆ ಬೇರೆ ರೀತಿ ಪೇ ಮಾಡ್ಬೇಕಲ್ಲ ಅಂದರು. ಅಯ್ಯೋ, ಮದಕೊತ್ತಾಯ್ತಾ. ಅವರು ನೇರವಾಗಿ ಹೇಳ್ತಿದ್ದಾರೆ ಅಂತ ಅನಿಸಿತು. ಆದ್ರೆ ಅವರ ಧ್ವನಿ, ಅವರ ನಗು, ಅವರ ಕಣ್ಣುಗಳು, ಅದು ಬರೀ ಮಾತು ಅಲ್ಲ ಅಂತ ಗೊತ್ತಾಯಿತು. ಅದು ಒಂದು ಆಹ್ವಾನವಾಗಿತ್ತು. ನಾನು ತಲೆ ಎತ್ತಿ ನೋಡಿದೆ. ಅವರ ಕಣ್ಣುಗಳು ನನ್ನ ಕಣ್ಣುಗಳನ್ನೇ ಕಾಯ್ತಿದ್ವು. ಆ ಕಣ್ಣುಗಳಲ್ಲಿ ಒಂದು ತರಹದ ಕಾಮ ಇತ್ತು. ಆದ್ರೆ ಅದು ಅಶ್ಲೀಲವಾಗಿ ಇರಲಿಲ್ಲ, ಏನೋ ಆರ್ದ್ರತೆ ಇತ್ತು. ಆಸೆ ಇತ್ತು. ನನ್ನ ಹತ್ತಿರ ಬರೋ ಆಸೆ. ನನ್ನನ್ನು ತಿಂದು ಬಿಡೋ ಆಸೆ. ನಾನು ಸಣ್ಣಗೆ ನಕ್ಕೆ. ಬೇರೆ ರೀತಿ ಅಂದ್ರೆ ಹೆಂಗೆ ಅಂತ ಕೇಳಿದೆ. ಧ್ವನಿ ನಡುಗ್ತಿತ್ತು. ಅವರು ನನ್ನ ಕಡೆಗೆ ಇನ್ನಷ್ಟು ಬಾಗಿ ನಿಂತರು. ಅವರ ಮುಖ ನನ್ನ ಮುಖಕ್ಕೆ ಹತ್ತಿರ ಬಂತು. ಅವರ ಕಣ್ಣುಗಳು ನನ್ನ ತುಟಿಗಳ ಕಡೆಗೆ ಹೋದವು. ನೀವೇ ಹೇಳಿ ಹೆಂಗೆ ಅಂತ ಅಂದರು. ಧ್ವನಿ ಕಿವಿಯಲ್ಲಿ ಗುನುಗಿದ ಹಾಗೆ. ಮೈಯೆಲ್ಲ ಜುಮ್ ಅನಿಸಿತು. ಹಾವು ಹೀಗೆ ಕಾಡ್ತಾ ಇದೆ ಅಂತ ಅನಿಸಿತು. ನನ್ನ ಹೊಟ್ಟೆಯಲ್ಲಿ ಮತ್ತೆ ಚಿಟ್ಟೆಗಳು ಹಾರಿದವು. ನನಗೆ ಉಸಿರಾಡೋಕೆ ಕಷ್ಟ ಆಗ್ತಿತ್ತು. ಬಸ್ಸಿನ ಸದ್ದು ದೂರ ಆಯಿತು. ಬರೀ ನಮ್ಮಿಬ್ಬರ ಉಸಿರಾಟದ ಸದ್ದು ಕೇಳಿಸ್ತಿತ್ತು. ನಾನು ನಿಧಾನಕ್ಕೆ ನನ್ನ ಕೈಯನ್ನು ನನ್ನ ತೊಡೆಯ ಮೇಲೆ ಇಟ್ಟುಕೊಂಡೆ. ಅವರ ಕಣ್ಣುಗಳು ನನ್ನ ಕೈಯ ಕಡೆಗೆ ಹೋಯಿತು. ಮತ್ತೆ ನನ್ನ ಮುಖದ ಕಡೆಗೆ ಬಂತು. ಆ ನೋಟದಲ್ಲಿ ಏನೋ ಮ್ಯಾಗಿಕ್ ಇತ್ತು. ಅವರು ನನ್ನನ್ನು ಮುಟ್ಟದೆ ಬರೀ ಕಣ್ಣುಗಳಿಂದ, ಮಾತುಗಳಿಂದ ನನ್ನ ಮೈಯನ್ನು ಸವರಿದ ಹಾಗೆ ಅನಿಸಿತು. ಅವರು ನಿಧಾನಕ್ಕೆ ತಮ್ಮ ಕೈಯನ್ನು ಬಸ್ಸಿನ ಕಂಬದಿಂದ ತೆಗೆದು ನನ್ನ ಸೀಟಿನ ಹಿಂಭಾಗಕ್ಕೆ ಇಟ್ಟರು. ಅವರ ಕೈ ನನ್ನ ತಲೆ ಹತ್ತಿರ ಇತ್ತು. ಅವರು ಇನ್ನಷ್ಟು ಹತ್ತಿರ ಬಂದರು. ಅವರ ಉಸಿರು ನನ್ನ ಕೆನ್ನೆಗೆ ತಾಗುತ್ತಿತ್ತು. ಬಿಸಿ ಬಿಸಿಯಾಗಿ. ನನಗೆ ಹುಚ್ಚು ಹಿಡಿದ ಹಾಗೆ ಅನಿಸಿತು. ಸಾಲಡ್ ಔಟ್ ಅಂತ ಅನ್ಕೊಂಡೆ ಮನಸ್ಸಿನಲ್ಲಿ. ಈ ಕಂಡಕ್ಟರ್ ನನ್ನನ್ನು ಸಾಲಡ್ ಔಟ್ ಮಾಡ್ತಾರೆ ಅಂತ ಅನಿಸಿತು. ನಾನು ಕಣ್ಣು ಮುಚ್ಚಿದೆ. ಅವರು ಏನು ಮಾಡ್ತಾರೋ ಅಂತ ಕಾಯ್ತಿದ್ದೆ. ನನ್ನ ಹೃದಯ ಜೋರಾಗಿ ಹೊಡ್ಕೊಳ್ಳುತ್ತಲೇ ಇತ್ತು. ಅವರು ನನ್ನ ಹತ್ತಿರ ಹಾಗೆ ನಿಂತಿದ್ದರು. ಮಾತು ಇರಲಿಲ್ಲ, ಬರೀ ನಮ್ಮ ಉಸಿರಾಟದ ಸದ್ದು.
ಅವರ ಬಿಸಿ ಉಸಿರು ನನ್ನ ಕೆನ್ನೆಗೆ ತಾಗುತ್ತಿತ್ತು. ಅವರ ಕೈ ನನ್ನ ತಲೆ ಹತ್ತಿರ ಇತ್ತು. ನಾನು ಕಣ್ಣು ಮುಚ್ಚಿ ನಿಂತಿದ್ದೆ. ಆ ಕ್ಷಣ ಶಾಶ್ವತವಾಗಿರಲಿ ಅಂತ ಅನಿಸಿತು. ಹೊರಗಡೆ ಕತ್ತಲು. ಬಸ್ಸಿನೊಳಗೆ ಮಬ್ಬು ಲೈಟ್. ನಾನು ಮತ್ತೆ ಅವರು. ಇಡೀ ಪ್ರಪಂಚ ನಿಂತು ಹೋದ ಹಾಗೆ ಇತ್ತು. ನನ್ನ ಮೈಯಲ್ಲಿ ಏನೋ ಆಗುತ್ತಿತ್ತು. ನಡುಕ ಇತ್ತು. ಆಸೆ ಇತ್ತು. ಭಯ ಇತ್ತು. ಎಲ್ಲವೂ ಬೆರೆತಿತ್ತು. ಅವರು ನಿಧಾನಕ್ಕೆ ತಮ್ಮ ಕೈಯನ್ನು ಕೆಳಗೆ ಇಳಿಸಿದರು. ನನ್ನ ಭುಜಕ್ಕೆ ಹತ್ತಿರವಾಗಿ. ಮುಟ್ಟಲಿಲ್ಲ, ಬರೀ ಹತ್ತಿರ. ಆ ಹತ್ತಿರ ಇರೋ ಫೀಲ್. ಅದು ಮುಟ್ಟಿದ್ದಕ್ಕಿಂತ ಜಾಸ್ತಿ ಇತ್ತು. ನನ್ನ ಮೈಯೆಲ್ಲ ಎದ್ದು ನಿಂತ ಹಾಗೆ ಆಯಿತು. ಅವರು ನಿಧಾನಕ್ಕೆ ನನ್ನ ಕಿವಿಯ ಹತ್ತಿರ ಬಂದು ಸಣ್ಣ ಧ್ವನಿಯಲ್ಲಿ ಮಾತಾಡಿ ಅಂದರು. ಆ ಧ್ವನಿ ನನ್ನ ಕಿವಿಯಲ್ಲಿ ಅಲ್ಲ, ನನ್ನ ಮೈಯೊಳಗೆ ಹೋಯ್ತು. ನನ್ನ ಸಾಮಾನು. ಅಯ್ಯೋ! ಏನೋ ಒಂಥರ ಫೀಲ್. ನಾನು ಕಣ್ಣು ತೆರೆದೆ. ಅವರನ್ನು ನೋಡಿದೆ. ಅವರ ಕಣ್ಣುಗಳು ನನ್ನ ಕಣ್ಣುಗಳನ್ನು ಅಗೆಯುತ್ತಿದ್ದವು. ಅದರಲ್ಲಿ ಉತ್ತರ ಹುಡುಕ್ತಿದ್ರು. ನಾನು ಏನು ಹೇಳ್ತೀನಿ ಅಂತ ಕಾಯ್ತಿದ್ರು. ನನ್ನ ತುಟಿಯಂಚಿನಲ್ಲಿ ಸಣ್ಣ ನಗು ಬಂತು. ನಾನು ನಿಧಾನಕ್ಕೆ ನನ್ನ ತಲೆಯನ್ನು ಎತ್ತಿ ಅವರ ಕಡೆಗೆ ನೋಡಿದೆ. ಏನು ಮಾತಾಡೋದು ಅಂತ ಮತ್ತೆ ಕೇಳಿದೆ. ಈ ಸಲ ಧ್ವನಿ ಅಷ್ಟಾಗಿ ನಡುಗಲಿಲ್ಲ. ಅವರ ಕಣ್ಣುಗಳು ಇನ್ನೂ ಆಳಕ್ಕೆ ಹೋದವು. ಅವರು ನಿಧಾನಕ್ಕೆ ತಮ್ಮ ಇನ್ನೊಂದು ಕೈಯನ್ನು ನನ್ನ ಸೀಟಿನ ಇನ್ನೊಂದು ಕಂಬದ ಮೇಲೆ ಇಟ್ಟರು. ಈಗ ಅವರು ನನ್ನ ಸುತ್ತಲೂ ಇದ್ದರು. ಅವರ ಎರಡು ಕೈಗಳು ನನ್ನನ್ನು ಫ್ರೇಮ್ ಮಾಡಿದ ಹಾಗೆ. ನಾನು ಅವರ ಮಧ್ಯೆ ಇದ್ದೆ. ಆ ಖಾಲಿ ಬಸ್ಸಿನಲ್ಲಿ. ಅವರ ಮೈ ನನ್ನ ಮೈಗೆ ತಾಗಿರಲಿಲ್ಲ, ಆದ್ರೆ ಆ ಹತ್ತಿರ ಇರೋ ಫೀಲ್. ಅದು ಮ್ಯಾಗಿಕ್ ಆಗಿ ಇತ್ತು. ಅವರ ಮೈಯ ಬಿಸಿ, ಅವರ ಉಸಿರಿನ ವಾಸನೆ. ಎಲ್ಲವೂ ನನ್ನನ್ನು ಸುತ್ತುವರಿದಿತ್ತು. ಹಾವು ಹೀಗೆ ಕಾಡ್ತಾ ಇದೆ ಅಂದ್ರೆ ಇದೇನಾ? ಅವರು ನನ್ನ ಹತ್ತಿರ ಇನ್ನಷ್ಟು ಬಾಗಿ, ಟಿಕೆಟ್ ಬಿಟ್ರೆ ಬೇರೆ ಏನೇನಿದೆ ನಿಮ್ಮ ಹತ್ತಿರ ಅಂತ ಕೇಳಿದರು. ಅಯ್ಯೋ! ಅವರ ಧೈರ್ಯ ನೋಡಿ ನನಗೆ ಅಚ್ಚರಿಯೂ ಆಯಿತು, ಖುಷಿಯೂ ಆಯಿತು. ಅವರು ನೇರವಾಗಿ ಡಬಲ್ ಮೀನಿಂಗ್ನಲ್ಲಿ ಮಾತಾಡ್ತಿದ್ರು. ನಾನು ನನ್ನ ಕಣ್ಣುಗಳನ್ನು ಅವರ ಕಣ್ಣುಗಳಲ್ಲಿ ಇಟ್ಟು ಸಣ್ಣಗೆ ನಗುತ್ತಾ, ನೋಡಿ. ಎಲ್ಲ ಕಾಣ್ತಾ ಇದೆಯಲ್ಲ. ಬಟ್ಟೆ ಒಗೆಯೋ ಮನೋಭಾವದ ಹಾಗೆ ಅಂತ ಅಂದೆ. ನಾನು ಅವರ ಶರ್ಟ್ ಟೈಟ್ ಆಗಿರೋದರ ಬಗ್ಗೆ ಹೇಳಿದೆ. ಆದ್ರೆ ಅದು ಬೇರೆ ಏನೋ ಅರ್ಥ ಕೊಡ್ತು. ಅವರು ನನ್ನ ಮಾತು ಕೇಳಿ ನಕ್ಕರು. ಜೋರಾಗಿ. ಅವರ ಮೈ ನಡುಗಿತು. ಆ ನಡುಕ ನನ್ನ ಮೈಗೂ ತಾಗಿತು. ಹೌದಾ? ಬಟ್ಟೆ ಒಗೆಯೋ ಮನೋಭಾವ ಇದೆಯಾ ಅಂತ ಕೇಳಿದರು. ಅವರ ಧ್ವನಿಯಲ್ಲಿ ತುಂಟತನ ತುಂಬಿತ್ತು. ನಾನು ತಲೆ ಆಡಿಸಿದೆ. ಇದೆ.
ನಿಮಗೆ ಬೇಕಾ ಅಂತ ಕೇಳಿದೆ. ಅಯ್ಯೋ, ನಾನು ಹೀಗೆ ಕೇಳ್ತೀನಿ ಅಂತ ಅನ್ಕೊಂಡಿರಲಿಲ್ಲ. ನನ್ನ ಬಾಯಿ ತಾನಾಗಿಯೇ ಮಾತಾಡಿತು. ನನ್ನೊಳಗೆ ಏನೋ ಬದಲಾಗಿತ್ತು. ಈ ಖಾಲಿ ಬಸ್ಸು, ಈ ರಾತ್ರಿ, ಈ ಕಂಡಕ್ಟರ್ ನನ್ನನ್ನು ಬದಲಾಯಿಸಿದ್ದರು. ಅವರು ನನ್ನ ಕಡೆಗೆ ಇನ್ನಷ್ಟು ಬಾಗಿ ಅವರ ಹಣೆಯನ್ನು ನನ್ನ ಹಣೆಗೆ ತಾಗಿಸಿದರು. ಮೆಲ್ಲಗೆ. ಆ ಫೀಲ್, ಅದು ಕಿಸ್ಸಿಂಗಿಂತ ಜಾಸ್ತಿ ಇತ್ತು. ಕರೆಂಟ್ ಮೈಯೆಲ್ಲ ಹರಿಯಿತು. ನನ್ನ ಕಣ್ಣುಗಳು ತಾನಾಗಿಯೇ ಮುಚ್ಚಿದವು. ಅವರ ಬಿಸಿ ಉಸಿರು ನನ್ನ ಮುಖದ ಮೇಲೆ ಇತ್ತು. ಬೇಕಲ್ಲ, ತುಂಬಾ ಬೇಕು ಅಂತ ಗುನುಗಿದರು. ಧ್ವನಿ ತೀರ ಸಣ್ಣಗೆ, ಬರೀ ನಂಗೆ ಕೇಳಿಸೋ ಹಾಗೆ. ಆ ಮಾತು ನನ್ನ ಕಿವಿಯಿಂದ ನೇರವಾಗಿ ಹೃದಯಕ್ಕೆ ಹೋಯಿತು. ಮತ್ತೆ ಅಲ್ಲಿಂದ ಬೇರೆ ಜಾಗಕ್ಕೆ. ನನ್ನ ಸಾಮಾನು. ಅಯ್ಯೋ! ಹೀಗೆ ಸ್ವಲ್ಪ ಹೊತ್ತು ನಿಂತರು. ಅವರ ಹಣೆಯ ಬಿಸಿ ನನ್ನ ಹಣೆಗಿತ್ತು. ಅವರ ಉಸಿರು ನನ್ನ ಮುಖದ ಮೇಲೆ. ಅವರ ಕೈಗಳು ನನ್ನ ಸುತ್ತಲೂ. ಮುಟ್ಟದೇ ಇರೋ ಸ್ಪರ್ಶ, ಅದು ನನ್ನನ್ನು ಕರಗಿಸಿಬಿಡ್ತು. ನನಗೆ ಅನಿಸಿತು ನಾನು ಹಾರಿ ಹೋಗ್ತಿದ್ದೀನಿ ಅಂತ. ಆ ಕ್ಷಣದಲ್ಲಿ ಯಾವುದೇ ಮಾತು ಇರಲಿಲ್ಲ, ಬರೀ ಭಾವನೆಗಳು. ನಮ್ಮಿಬ್ಬರ ನಡುವಿನ ಸೆಳೆತ. ಅದು ಮ್ಯಾಗಿಕ್ ಆಗಿ ಇತ್ತು. ಆ ಖಾಲಿ ಬಸ್ಸಿನಲ್ಲಿ ಆ ತುಂಬಿದ ಕ್ಷಣ. ಸಾಲಡ್ ಆರ್ಟ್. ಖಂಡಿತ ಸಾಲಡ್ ಆರ್ಟ್. ಹಾಗೆ ಎಷ್ಟು ಹೊತ್ತು ನಿಂತಿದ್ವೋ ಗೊತ್ತಿಲ್ಲ, ಬಸ್ಸಿನ ಸದ್ದು ನಿಧಾನಕ್ಕೆ ಹತ್ತಿರ ಬಂತು. ನಾವು ಭೂಮಿಗೆ ವಾಪಸ್ ಬಂದ ಹಾಗೆ ಆಯಿತು. ಅವರು ನಿಧಾನಕ್ಕೆ ತಲೆ ಎತ್ತಿದರು. ಅವರ ಕಣ್ಣುಗಳು ನನ್ನ ಕಣ್ಣುಗಳನ್ನು ನೋಡಿದವು. ಆ ನೋಟದಲ್ಲಿ ಆಳವಾದ ಭಾವನೆ ಇತ್ತು. ತೃಪ್ತಿ ಇತ್ತು. ಆದ್ರೆ ಪೂರ್ತಿ ತೃಪ್ತಿ ಅಲ್ಲ, ಇನ್ನೂ ಬೇಕು ಅನ್ನೋ ಆಸೆ ಇತ್ತು. ಅವರು ಸಣ್ಣಗೆ ನಕ್ಕರು. ನಿಮ್ಮ ಊರು ಬಂತು ಅಂದರು. ಅಯ್ಯೋ, ಇಷ್ಟು ಬೇಗ ಬಂದ್ಬಿಡ್ತಾ ಅನಿಸಿತು. ಆ ಕ್ಷಣದಿಂದ ಹೊರಗೆ ಬರಲು ಇಷ್ಟ ಇರಲಿಲ್ಲ, ಆದ್ರೆ ವಾಸ್ತವಕ್ಕೆ ಬರಬೇಕಿತ್ತು. ನಾನು ನಿಧಾನಕ್ಕೆ ಎದ್ದು ನಿಂತುಕೊಂಡೆ. ನನ್ನ ಮೈ ಇನ್ನೂ ಜುಮ್ ಅಂತ ಇತ್ತು. ಅವರನ್ನು ನೋಡಿದೆ. ಅವರು ನನ್ನನ್ನೇ ನೋಡ್ತಿದ್ರು. ಆ ಕಣ್ಣುಗಳಲ್ಲಿ ಇನ್ನೂ ಅದೇ ಆಸೆ ಇತ್ತು. ಬಸ್ಸು ನಿಧಾನಕ್ಕೆ ನಿಂತಿತು. ಡೋರ್ ತೆರೆಯಿತು. ಹೊರಗಡೆ ನಮ್ಮೂರಿನ ಸ್ಟಾಪ್. ನಾನು ಇಳಿಯೋಕೆ ರೆಡಿ ಆದೆ. ಅವರು ದಾರಿಗೆ ಅಡ್ಡ ನಿಂತಿದ್ದರು. ನಾನು ಅವರ ಪಕ್ಕದಿಂದ ಹೋಗಬೇಕಿತ್ತು. ನಾನು ನಿಧಾನಕ್ಕೆ ಅವರ ಪಕ್ಕದಿಂದ ಹೋದೆ. ನನ್ನ ಮೈ ಅವರ ಮೈಗೆ ತಾಗಿತು. ಕರೆಂಟ್ ಹೊಡೆದ ಹಾಗೆ. ನಾನು ನಿಂತು ಬಿಟ್ಟೆ. ಅವರೂ ನಿಂತಿದ್ದರು. ಮಾತು ಇರಲಿಲ್ಲ, ಬರೀ ನಮ್ಮ ಮೈಗಳ ಮಾತು. ಚೂಡಿ ಬಿಕ್ಕೋ ಎಕ್ಸ್ಪ್ರೆಷನ್ನಲ್ಲಿ ನಾನು ಅವರನ್ನು ನೋಡಿದೆ. ಅವರು ಸಣ್ಣಗೆ ನಗುತ್ತಾ ನನ್ನ ಕಿವಿಯ ಹತ್ತಿರ ಬಂದು ಮತ್ತೆ ಸಿಗ್ತೀರಾ ಅಂತ ಕೇಳಿದರು. ಆ ಧ್ವನಿ, ಆ ಮಾತು ನನ್ನೊಳಗೆ ಏನೋ ಮಾಡಿತು. ಹಾವು ಹೀಗೆ ಕಾಡ್ತವಿದೆ ಅಂತ ಮತ್ತೆ ಅನಿಸಿತು.
ನಾನು ಏನೂ ಹೇಳಲಿಲ್ಲ, ಬರೀ ಸಣ್ಣಗೆ ತಲೆ ಆಡಿಸಿದೆ. ನಗುತ್ತಾ ಅವರ ಕಣ್ಣುಗಳನ್ನು ನೋಡಿದೆ. ಸಾಲಡ್ ಆರ್ಟ್ ಅಂತ ಅನಿಸಿತು. ಈ ರಾತ್ರಿ, ಈ ಬಸ್ಸು, ಈ ಕಂಡಕ್ಟರ್ ಎಲ್ಲವೂ ನನ್ನನ್ನು ಸಾಲಡ್ ಔಟ್ ಮಾಡಿದ್ದರು. ನಾನು ನಿಧಾನಕ್ಕೆ ಬಸ್ಸಿನಿಂದ ಇಳಿದೆ. ಕೆಳಗೆ ನಿಂತು ಬಸ್ಸನ್ನು ನೋಡಿದೆ. ಕಂಡಕ್ಟರ್ ನನ್ನನ್ನೇ ನೋಡ್ತಿದ್ರು. ಅವರ ಕಣ್ಣುಗಳಲ್ಲಿ ಇನ್ನೂ ಅದೇ ಆಸೆ ಇತ್ತು. ಅವರು ನಕ್ಕರು. ನಾನು ನಕ್ಕೆ. ಬಸ್ಸು ನಿಧಾನಕ್ಕೆ ಮುಂದಕ್ಕೆ ಹೋಯಿತು. ಅದರ ಲೈಟ್ ಕತ್ತಲಲ್ಲಿ ಮರೆಯಾಗುವವರೆಗೂ ನಿಂತು ನೋಡಿದೆ. ನನ್ನ ಮೈಯಲ್ಲಿ ಇನ್ನೂ ಆ ರಾತ್ರಿಯ ಫೀಲ್ ಇತ್ತು. ಆ ಕಂಡಕ್ಟರ್ ಸ್ಪರ್ಶವಿಲ್ಲದ ಸ್ಪರ್ಶ, ಆ ಮಾತುಗಳ ಮ್ಯಾಗಿಕ್, ಆ ಖಾಲಿ ಬಸ್ಸಿನಲ್ಲಿ ತುಂಬಿಕೊಂಡಿದ್ದ ನಮ್ಮಿಬ್ಬರ ಭಾವನೆ. ಅಂದು ಟಿಕೆಟ್ಗೆ ಬೇರೆ ರೀತಿ ಪೇ ಮಾಡಿದೆ ಅನ್ಸುತ್ತೆ. ಮನಸ್ಸಿನಿಂದ, ಮೈಯಿಂದ. ಏನೋ ಒಂಥರ ಹೊಸ ಫೀಲ್. ಆ ರಾತ್ರಿ ಮರೆಯೋಕೆ ಆಗಲ್ಲ. ಹೇಗಿತ್ತು ಸ್ನೇಹಿತರೆ ಈ ಬಸ್ ಕಂಡಕ್ಟರ್ ಕತೆ? ಇಷ್ಟ ಆಯ್ತಾ? ನಿಮ್ಮ ಮನಸ್ಸಲ್ಲಿ ಏನೋ ಒಂಥರ ಫೀಲ್ ಬಂತ? ಬಂದ್ರೆ ಲೈಕ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ. ಇನ್ನೂ ಇಂತಹ ಕತೆಗಳು ಬರ್ತಿರುತ್ತವೆ. ಮತ್ತೆ ಸಿಗೋಣ.